ಜಿಲ್ಲಾಧ್ಯಕ್ಷ ಕೂಲಿ ಸಮಾಜನ ಸೋದಂತ ರವಿರಾಜ್ ಕೊರವಿ ಅಣ್ಣವರೇ, ಇನ್ನೊಬ್ಬರು ಸೋದಂತ ಮಲ್ಲಿಕಾರ್ಜುನ್ ಗುಡಬಣ್ಣವರೇ, ಶಂಕರ್ ಕಟ್ಟಿಸಂಗಿ ಅಣ್ಣವರೇ, ಶಿವ ದಣಿ ಅಣ್ಣವರೇ ಮತ್ತು ಲಿಂಗಣ್ಣ ಉಳುಕೂರ್ ಅಣ್ಣವರೇ ಮತ್ತು ವೇದಿಕೆ ಮೇಲಿದ್ದಂತ ಎಲ್ಲ ನನ್ನ ಸೋದರರು ಮತ್ತು ಸೋದರಿಯರು ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇವತ್ತು ನಾನೇನಾದ್ರೂ ಕೂಡ ಶಾಸಕರಿಗೆ ಉದ್ಘಾಟನೆ ಬಂದಿಲ್ಲ, ಪೂಜ್ಯಗಳ ಒಬ್ಬ ಪರಮ ಭಕ್ತನಾಗಿ ಶಿಷ್ಯನಾಗಿ ಈ ಕಾರ್ಯಕ್ರಮ ಬಂದಿಲ್ಲ ಅಂತ ನಾನು ಹೇಳಬೇಕಾಗಿದೆ. ಯಾಕಂತಂದ್ರೆ ನಾವು ಶಾಸಕರಾಗಕ್ಕಿಂತ ಪೈಲೇನು ಕೂಡ ಅನೇಕ ಬಾರಿ ಮುಖ್ಯರ ಆಶೀರ್ವಾದಕ್ಕೋಸ್ಕರ ಮಠಕ್ಕೆ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡಾಗ ನಾವು ಶಾಸಕರಾಗಿದ್ದೇವೆ. ಈಗಿನ ಅಷ್ಟೇ ನಾವು ವಿಚಾರ ಮಾಡಿದಂಗೆಲ್ಲ ನಾವು ಹಿಂದೂ ಕೂಡ ಏನ್ ಇದ್ದಿದ್ದೇವೆ ಏನ್ ಇಲ್ಲದಂತ ಸಮಯ ಕೂಡ ನಾವು ವಿಚಾರ ಮಾಡಿ ಮಾತಾಡೋದು ನನಗೆ ಅನಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ. ಅವಾಗ ನಾವು ಶಾಸಕರಿಲ್ಲಕ್ಕಿಂತ ಪೈಲೆ ಹೋದಾಗ ಆಶೀರ್ವಾದ ಮಾಡಿ ಶಾಸಕರಾಗಿ ಮುಂದೆ ಬರ್ತಿ ಹೋಗಂತ ಹೇಳಿ 2-3 ಕಾರ್ಯಕ್ರಮ ಹೋದಾಗ ಆಶೀರ್ವಾದ ಮಾಡಿ ಕಳಿಸಿದಾರೆ. ಅವರೆಲ್ಲ ಆಶೀರ್ವಾದ, ಪೂಜ್ಯ ಗುರುಗಳ ಆಶೀರ್ವಾದ, ತಮ್ಮೆಲ್ಲ ಆಶೀರ್ವಾದ ಮೇಲೆ ಎರಡನೇ ಬಾರಿ ಶಾಸಕರಾಗಿ ಇವತ್ತು ಕ್ಷೇತ್ರದಲ್ಲಿ ಏನಾದ್ರೂ ಕೂಡ ಅಭಿವೃದ್ಧಿ ಆಗಲಿಕ್ಕೆ ಮತ್ತು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಇವತ್ತು ಅನೇಕ ಕಾರ್ಯಕ್ರಮಗಳಲ್ಲಿ ನಮ್ಮ ಮನೆಗೆ ನಮ್ಮ ಮಿಸಸ್ಸರಿಗೆ ಹೋಗುವಂತಂದೆ. ಆದರೂ ಲಚ್ಚಪ್ಪನವರೆಲ್ಲ ನೀವೇ ಒಂದು 5 ನಿಮಿಷ ಆದ್ರೂ ಕೂಡ ನೀವೇ ಬಂದು ಹೋಗ್ಬೇಕಂತಂದಾಗ ನಮ್ಮ ಮನೆಗೆ ಸಿಟಿ ಹೊರಗಿನ ಕಾರ್ಯಕ್ರಮ ಅವ್ರಿಗೆ ಕಳಿಸಿ ಸಿಟಿದ ಕಾರ್ಯಕ್ರಮ ಇವತ್ತು ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಮತ್ತೆ 3 ಗಂಟೆ ಫ್ಲೈಟ್ ಇದೆ, ಯಾಕಂದ್ರೆ ನಾಳೆ ಮೀಟಿಂಗ್ ಇರಲಿಲ್ಲ. ಇಲ್ಲ ಕ್ಷೇತ್ರ ನಾವು ನಮ್ಮ ಶಾಸಕರಂತ ಹೇಳ್ಕೊಂಡಿಲ್ಲ, ಅದಕ್ಕೆ ನಾವು ಮುತ್ಯರ ಪರಮ ಶಿಷ್ಯರಂತ ಭಕ್ತರಂತ ಹೇಳಿದ್ದೇವೆ ಅಡ್ವಾನ್ಸ್. ನಾವು ಶಾಸಕರು ಏನೂ ಇಲ್ಲ, ನಾವು ಎಲ್ಲ ನೀವೆಲ್ಲ ಮಾಡಿದ ಶಾಸಕರನ್ನ ಅದು ಮತ್ತೆ ನಾನು ನಿಮ್ ತಾಲೂಕು ಮತ್ತೆ ಬೇರೆ ಯಾರು ಮತ್ತೆ ಅದು ನಿಮ್ ತಾಲೂಕು ಬರ್ತಾನೆ ಅನ್ನಂಗಿದ್ರೆ ಹಂಗೇನಿಲ್ಲ. ಮತ್ತೆ ನಾನು ಇಲ್ಲೇ ಇದ್ದೀನಿ, ಗ್ರಾಮೀಣದಾಗೆ ಶಾಸಕರಿದ್ದೇನೆ. ಮತ್ತೆ ತಾಲೂಕು ಅಂದ್ಕೊಳ್ಳೆ ಮತ್ತೆ ಬೇರೆ ಅರ್ಥ ಮಾಡ್ಕೊಂಡ್ರೆ ಜನ ಮತ್ತೆ ಎಲ್ಲಪ್ಪ ಅಂತ ಹೇಳಿ. ಆದ್ರೆ ಜನ ನನ್ಗೆ 2 ಸತಿ ಗ್ರಾಮೀಣ ಜನ ಕೈ ಹಿಡಿದಾರೆ, ಆಶೀರ್ವಾದ ಮಾಡಿದಾರೆ, ಗ್ರಾಮೀಣದಲ್ಲಿ ಸೇವೆ ಸಲ್ಲಿಸ್ತೀನಿ ನಾನು. ಮತ್ತೆ ಇಲ್ಲೇ ಅಭಿವೃದ್ಧಿ ಕೆಲಸ ಮಾಡೋ ಪೂಜೆ ಆಶೀರ್ವಾದ ಗುರುಗಳು ಎಲ್ಲಿವರೆಗೆ ಇತ್ತು ಅಲ್ಲಿವರೆಗೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಕೂಡ ವಿಶೇಷವಾಗಿ ಹೇಳ್ಬೇಕಾಗಿದೆ. ಇವತ್ತು ಅದ್ರ ಜೊತೆಯಲ್ಲಿ ಅನೇಕ ಜನರ ಬೇಡಿಕೆ ಇದ್ದಂಥ ವಿಷಯ ಇವತ್ತು ST ಆಗ್ಬೇಕಂತಕ್ಕಂಥ ಕೂಡ ಅನೇಕ ಕಾರ್ಯಕ್ರಮಗಳಲ್ಲಿ ಕೂಡ ಹೇಳಿದ್ದೀನಿ. ಸರ್ಕಾರ ಯಾವುದೇ ಇರ್ಬೋದು, ಯಾವುದೇ ಪಾರ್ಟಿ ಪಕ್ಷ ಇರ್ಬೋದು, ಆದ್ರೆ ಇದು ST ಆಗೋವರೆಗೂ ಇಲ್ಲಿದೆ, ನೀವು ಎಲ್ಲಿವರೆಗೆ ನಾನು ಕರಿತೀನಿ, ನಿಮ್ ಜೊತೆ ನಾನು ಕೂಡ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾವೆಲ್ಲನ ಪಾರ್ಟಿ ಪಕ್ಷ ನೋಡಿ ಆ ಪಾರ್ಟಿದವ್ರು ಈ ಪಾರ್ಟಿದವ್ರು ಅಂತಕ್ಕಂಥದ್ದಲ್ಲ, ಅನೇಕ ವರ್ಷಗಳಿಂದ ತಮ್ಮ ಬೇಡಿಕೆ ಆದಂತ ವಿಷಯ ಅದೇ ಇದು. ಇವತ್ತು ನಮ್ಮ ಸರ್ಕಾರ ಇಲ್ಲದೆ ಇರ್ಬೋದು, ಸರ್ಕಾರ ಇದ್ದಾಗ ಇರ್ಬೋದು, ಆದ್ರೂ ತಮ್ಗೆ ಯಾವಾಗ ನಾನು ಕರೆದಿರೋ, ನಿಮ್ ಯಾವಾಗ ನೀವು ಎಲ್ಲಿ ಬಂದ್ರೆ ಅಲ್ಲಿ ನಿಮ್ ಜೊತೆ ನಾನು ಬಂದಿದ್ದೀನಿ ಯಾವತ್ತೂ ಕೂಡ ಅಂತೀನಿ. ಮತ್ತೆ ನಾನು ಇಲ್ಲದ ಅರ್ಜೆಂಟ್ ನಾನು ಲೆಟರ್ ಬೇಕಂತೇಳಿ ಫೋನ್ ಮಾಡಿದ್ರೆ ನಾನು ಲೋಕಲ್ ಆಗಿಲ್ಲ ಅಂದ್ರು ನಾನು ಸಹಿ ಮಾಡಿ ಲೆಟರ್ ಒಂದು ಖಾಲಿ ಲೆಟರ್ ಕೊಟ್ಟಿದ್ದೀನಿ, ಟೈಪ್ ಹೊಡ್ಸ್ಕೊಂಡು ಹೋಗ್ರಿ ಅಂತ ಹೇಳಿ ನಮ್ಗೆಲ್ಲರೂ ಕೂಡ ಗೊತ್ತಿದ್ದಂತ ವಿಷಯ ಇದು. ನಾನು ಯಾವತ್ತೂ ಕೂಡ ಈ ಸಮಾಜಕ್ಕಿಂತ ಯಾವತ್ತೂ ನಾನು ಆ ಪಾರ್ಟಿದವ ಈ ಪಾರ್ಟಿದವನಕ್ಕಿಂತಲೂ ಈ ಮುತ್ತರೊಬ್ಬರು ಭಕ್ತನಾಗಿ ಶಿಷ್ಯನಿಗೆ ಕೆಲಸ ಮಾಡ್ತಾ ಇದ್ದೀನಿ. ನೀವು ಎಲ್ಲಿವರೆಗೆ ನನ್ನೆಲ್ಲ ಆಶೀರ್ವಾದಿತ್ತೋ ಅಲ್ಲಿವರೆಗೆ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಮಾಡ್ತೀನಿ. ಮತ್ತು ವಿಶೇಷವಾಗಿ ಇದು ST ಆಗೋದ್ರಲ್ಲಿ ಏನೇನು ವಿಶೇಷ ಇರೋರು ಮತ್ತು ಇದು ಎಲ್ಲ ಪಾರ್ಟಿ ಪಕ್ಷ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ನೀವು ಎಲ್ಲೆಲ್ಲಿ ಕರೀತೀರೋ ಅಲ್ಲೆಲ್ಲಿ ನಿಮ್ಮ ಜೊತೆ ಕೂಡ ನಾನು ಭಾಗವಹಿಸಿ ಕೈ ಜೋಡಿಸ್ತಕ್ಕಂಥ ಕೆಲಸ ನಾನು ಯಾವತ್ತೂ ಹಿಂದೂ ಮಾಡಿದ್ದೀನಿ, ಮುಂದೆ ಕೂಡ ನಿಮ್ಮ ಜೊತೆಯಾಗಿ ಇರ್ತೀನಿ ಅಂತಕ್ಕಂಥ ಕೂಡ ವಿಶೇಷವಾಗಿ ಹೇಳ್ಬೇಕಾಗಿದೆ. ಯಾಕಂದ್ರೆ ನಾನು ಅನೇಕ ಅಪ್ಪರ ಕಾರ್ಯಕ್ರಮಗಳಲ್ಲಿ ನಾವು ಒಂದು ಮಿಸ್ ಆಗಂಗಿಲ್ಲ.
ನಾನಿಲ್ಲ ಅಂದ್ರೆ ಲಾಸ್ಟ್ ನಮ್ಮ ಮಿಸ್ಸಸ್ ಹೋಗಿ ಅಟೆಂಡ್ ಮಾಡ್ಕೊಂಡ್ ಬರ್ತಾರೆ. ಅಪ್ಪರು ನೇರವಾಗಿ ಫೋನ್ ಹಚ್ತಿರ್ತಾರೆ ಯಾವಾಗ ಕೂಡ, ನೀ ಮನೆ ನಿಂತಿಲ್ಲ ಅಂದ್ರೆ ಚಲೋ ನಮ್ಮ ಮಗಳಿಗೆ ಕಳ್ಸಪ್ಪ, ಅವರೇ ನಮ್ಮ ಕಾರ್ಯಕ್ರಮ ಸರಿಯಾಗತ್ತ ಅಂತ. ನೀವೆಲ್ಲ ಇದ್ರ ಗಡಬಡ್ ಮಾಡ್ತೀರಿ, ಜಾಸ್ತಿ ಕೊಡಲ್ಲ, ಅವ್ರು ಬಂದ್ರೆ ಪೂರ ಮುಗಿಸ್ ಕಳಿಸ್ತೀವಿ ಅಂತ. ಅದಕ್ಕೆ ಇವತ್ತು ಕೂಡ ಇದೇ ಕಾರ್ಯಕ್ರಮ ಅವರೇ ಬರೋರಿದ್ದರು, ಲಚ್ಚಪ್ಪನವ್ರ ಬೇಡಿಕೆ ಅಂತ ನೀವೇ ಬರ್ಬೇಕಂತ ಹೇಳಿದ್ರು. ಆದ್ರೂ ಇವತ್ತು ಎಷ್ಟೇ ಸಮಯ ಕಡಿಮೆ ಇದ್ರು ಕೂಡ ಅದರ ಸಮಯದಲ್ಲಿ ಕೂಡ ನನಗೆ ಕರೆಸಿ ನೀವು ಎಲ್ಲರೂ ಕೂಡ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಇನ್ನೊಂದು ಸರ್ತಿ ತಮ್ಮೆಲ್ಲರಿಗೂ ವಂದಿಸಿ ಇದು ಕಾರ್ಯಕ್ರಮ ಇದೇ ರೀತಿ ಮುಂದಡಿಲಿ. ಯಾಕಂದ್ರೆ ನಾಳೆ ನಮ್ಮದೊಂದು ಮೀಟಿಂಗ್, ಇಂಪಾರ್ಟೆಂಟ್ ಮೀಟಿಂಗ್ ಇರೋದು, ಬೆಳಿಗ್ಗೆ 9 ಗಂಟೆ ಮೀಟಿಂಗ್ ಇರೋದು, ಫ್ಲೈಟಿಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಯಾವತ್ತೂ ಕೂಡ ನಿಮ್ಮ ಸಮಾಜ ಜೊತೆ ಇದ್ದೀನಿ. ನೀವೇನಾಗ ಮಾರ್ಗದರ್ಶನ ಮಾಡ್ತಿರೋ, ನೀವೇನಾಗ ಆಶೀರ್ವಾದ ಮಾಡ್ತಿರೋ ಅಲ್ಲಿವರೆಗೆ ಸಮಾಜಕ್ಕೋಸ್ಕರ ನಾನು ಕೂಡ ಹೋರಾಟದಲ್ಲಿ ಭಾಗವಹಿಸ್ತೀನಿ. ನೀವು ಎಲ್ಲೆಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲೆಲ್ಲಿ ನಾನು ಬರ್ತೀನಿ. ಯಾವತ್ತೂ ಕೂಡ ನಾನು ಲೆಟರ್ ಎಲ್ಲಿ ಕೊಡು ಅಂತ ಹೇಳಿ, ಯಾರಿಗೆ ಕೊಡು ಅಂತ ಹೇಳಿ, ನಿಮ್ ಜೊತೆ ಬಂದು ಲೆಟರ್ ಕೊಡೋದು ಅಷ್ಟೇ ಅಲ್ಲ, ನಿಮ್ ಜೊತೆ ಕೂಡ ನೀವು ದಿಲ್ಲಿ ತನಕ ಕರೆದ್ರೆ ನಿಮ್ ಜೊತೆ ನಾನು ಬರ್ತೀನಿ ಅಂತ ಕೂಡ ವಿಷಯ ಯಾಕೆ ಆಗ್ಲೇಬೇಕಾಗಿದೆ. ನಾವು ಅನೇಕ ಬಾರಿ ನಾವು ಇವತ್ತು ಪಕ್ಷ ಚೇಂಜ್ ಆಗಿರ್ಬೋದು, ಸರ್ಕಾರ ಚೇಂಜ್ ಆಗಿರ್ಬೋದು, ಆದ್ರೂ ಜನ ಎಂದೂ ಚೇಂಜ್ ಆಗಲ್ಲ. ನಾವು ಎಲ್ಲ ಜನ ಅದೇ ಜನ ಇರ್ತೀವಿ. ಆ ಪಕ್ಷದಲ್ಲೂ ಅಲ್ಲೇ ಇರ್ತೀವಿ, ಈ ಪಕ್ಷದಲ್ಲೂ ಇಲ್ಲೇ ಇರ್ತೀವಿ. ಇದು ಎಲ್ಲಿವರೆಗೆ ಆಗಾಗ ಅಲ್ಲಿವರೆಗೆ ನಮ್ಮ ಹೋರಾಟ ಇದೇ ರೀತಿ ಇರ್ಲಿ. ನಿಮ್ ಜೊತೆ ನಾನು ಯಾವತ್ತೂ ಕೈ ಜೋಡಿಸ್ತೀನಿ ಅಂದೇನಿ. ನೀವು ಎಲ್ಲಿ ಕರೀತಾರೆ ಇಲ್ಲಿ ನಾನು ಬರ್ತೀನಿ ಅಂತಕ್ಕಂಥ ಕೂಡ ನಮ್ಮೆಲ್ಲರಿಗೂ ಇವತ್ತು ವಿಶೇಷವಾಗಿ ಹೇಳಬೇಕಾಗಿದೆ. ನೀವು ಯಾರು ಕೂಡ ಏನಪ್ಪಾ ಸರ್ಕಾರದಿಂದ ನಮಗೇನೋ ಸ್ಪಂದನೆ ಜಾಸ್ತಿ ಆಗಿಲ್ಲ ಅಂತಕ್ಕಂಥದ್ದಿಲ್ಲ. ನಾವು ಕೂಡ ಇವತ್ತು ಬಾಬುರಾವ್ ಚಿಂಚೋಳಿ ಸಾಹೇಬ್ರನ್ನು ನೆನೆಸ್ಬೇಕಾಗ್ತದ. ಇವತ್ತು ವಿಠಲ್ ಸಮಾಜ ಹಿರಿಯ ಮುಖಂಡರು ವಿಠಲ್ ಏರು ಸಾಹೇಬ್ರನ್ನ ನಾವು ನೆನೆಸಬೇಕಾಗ್ತದೆ. ಅವ್ರಿಂದಂತ ಹಿಡಿದು ಹೋರಾಟ ಅದ, ಅದು ಈಗಿಂದಲ್ಲ, ಬಹಳ ವರ್ಷ ಹಿಡಿದು ಹೋರಾಟ ಅದ. ನಿಮ್ ಜೊತೆ ನಾನು ಇರ್ತಿದ್ದೀನಿ. ನಾವೆಲ್ಲರೂ ಕೂಡ ಸಮಾಜ ಮುಖಂಡರು ಅನೇಕ ಹಿರಿಯರಲ್ಲ, ಕುಪ್ಪಣ್ಣ ಕಮಕನ ಸಾಹೇಬ್ರರ, ಚಿಂಚನ ಸಾಹೇಬ್ರರ, ಭೀಮಾ ಸಾಲಿಯಣ್ಣವರ, ಲಚ್ಚಪ್ಪನ ಎಲ್ಲರೂ ಅನೇಕ ಹಿರಿಯರು ಇದ್ದೀರಿ. ನಿಮ್ ಜೊತೆ ಕೂಡ ನಾನು ನಿಮ್ ಜೊತೆ ಯಾವತ್ತೂ ಇರ್ತೀನಿ ಅಂತಕ್ಕಂಥ ಕೂಡ ಇನ್ನೊಂದ್ಸರ್ತಿ ಎಲ್ಲರಿಗೂ ವಿಶೇಷವಾಗಿ ಹೇಳಿ ಇವತ್ತು ಕರ್ಸಿ ನಾನು ನಾಲ್ಕು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಪೂಜ್ಯಗಳ ಪಾದಗಳಲ್ಲಿ ಒಂದೇ ಸಲ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.